ನಮ್ಮ ಜೊತೆ ಆರೋಪಿ ಪರ ವಕೀಲರಾಗಿರುವಂತಹ ranganath reddy ಅವರಿದ್ದಾರೆ. ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಇವತ್ತು darshan ಅವ್ರಿಗೆ ಜಾಮೀನು ಮಂಜೂರು ಆಗಿದೆ, ಹೇಗೆಲ್ಲ ವಾದ ಆಯಿತು ಅಂತ ಅವ್ರ ಹತ್ರನೇ ಕೇಳೋಣ ಬನ್ನಿ.
ಮೇಡಮ್ ನೋಡಿ, ಮೊದಲನೇದಾಗಿ ನಾನು ಈಗಾಗಲೇ 7 ಜನ ಆರೋಪಿತರ ಪರವಾಗಿ ವಾದವನ್ನು ಮಂಡಿಸಿ ಜಾಮೀನನ್ನು ಮಂಜೂರು ಮಾಡಿಸುವಲ್ಲಿ ನಾನು ಯಶಸ್ವಿಯಾಗಿರುವಂಥದ್ದು. ನೋಡಿ, ಈ ಒಂದು 6ನೇ ಮತ್ತು 7ನೇ ಆರೋಪಿಗಳಿಗೆ ಸಂಬಂಧಪಟ್ಟಂತೆ ಏನು ನಾನು ವಾದವನ್ನು ಮಂಡಿಸಿದ್ದೆ. ಪ್ರಮುಖವಾಗಿ ಅವರ ಮೇಲೆ ಇದ್ದಂತಹ ಆರೋಪಗಳು ಆತ ಆರೋಪಿಯ ಮೃತನನ್ನು ಅಪಹರಣ ಮಾಡಿರುವಂಥದ್ದು ಮೊದಲನೇದಾಗಿ, ಎರಡನೇದಾಗಿ ಆತನ ಮೇಲೆ ಮಾರಣಾಂತಿಕ ಹಲ್ಲೆಯನ್ನು ಮಾಡಿರುವಂಥದ್ದು, ಮೂರನೇದಾಗಿ ಆತನ ಮೃತದೇಹವನ್ನು ವಿಲೇವಾರಿ ಮಾಡಿ ಸಾಕ್ಷ್ಯನಾಶಕ್ಕೆ ಸಹಕರಿಸಿರುವಂಥದ್ದು. ಇದು ಪ್ರಮುಖವಾದ ಆರೋಪಗಳು. ನೋಡಿ, ಈ ಒಂದು ಪ್ರಕರಣ ಪ್ರಮುಖವಾಗಿ ಪ್ರತ್ಯಕ್ಷ ಸಾಕ್ಷಿಗಳ ಮೇಲೆ ಅವಲಂಬಿತವಾಗಿರುವಂತಹ ಒಂದು ಪ್ರಕರಣ. ನೋಡಿ, ಆಗಿದ್ದಲ್ಲಿ ಪೊಲೀಸ್ನವರು ಪ್ರತ್ಯಕ್ಷ ಸಾಕ್ಷಿಗಳ ಹೇಳಿಕೆಗಳನ್ನು ತ್ವರಿತಗತಿಯಲ್ಲಿ ಬಹಳಷ್ಟು ಒಂದು ತಡವಾಗಿ, ಬಹಳಷ್ಟು ನಿಧಾನಗತಿಯಲ್ಲಿ ಪಡೆದುಕೊಂಡಿರುವಂಥದ್ದು. ಅದು 10 ದಿನಗಳ ನಂತರ ಏನೊಂದು ಪ್ರತ್ಯಕ್ಷ ಸಾಕ್ಷಿಗಳ ಹೇಳಿಕೆಯನ್ನು ಪಡೆದುಕೊಂಡಿದ್ದಾರೆ, ಅದು ಅಭಿಯೋಜನೆಗೆ ಒಂದು ದೊಡ್ಡ ಹಿಂದೇಟ ಆಗಿರ್ಬೋದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಎರಡನೇದಾಗಿ, ಪೊಲೀಸ್ನವರ ಮುಂದೆ ಪ್ರತ್ಯಕ್ಷ ಸಾಕ್ಷಿಗಳು ಕೊಟ್ಟಿರುವಂತಹ ಹೇಳಿಕೆ ಹಾಗೂ ಮಾನ್ಯ ನ್ಯಾಯಾಲಯದ ಮುಂದೆ ಕಲಂ 164ರ ಒಂದು ಸ್ಟೇಟ್ಮೆಂಟ್ನಲ್ಲಿ ಕೊಟ್ಟಿರುವಂತಹ ಹೇಳಿಕೆ, ಇದು ಬಹಳಷ್ಟು ಒಂದು ವ್ಯತ್ಯಾಸಗಳು ಇರುವಂಥದ್ದು, ವ್ಯತಿರಿಕ್ತವಾಗಿ ಇರುವಂಥದ್ದು. ಮೂರನೇದಾಗಿ ಟವರ್ ಲೊಕೇಶನ್. ಆ ಟವರ್ ಲೊಕೇಶನ್ನಲ್ಲಿ ನನ್ನ ಕಕ್ಷಿದಾರರು ಅವರ ಇರುವಿಕೆ ಎಲ್ಲೂ ಸಹ ಕಂಡು ಬಂದಿರೋದಿಲ್ಲ. ನೋಡಿ, ಈ ಎಲ್ಲ ಅಂಶಗಳನ್ನು ನಾವು ಮುಂದಿಟ್ಟು ವಾದವನ್ನು ಏನು ಮಂಡಿಸಿದ್ವಿ, ನ್ಯಾಯಾಲಯಕ್ಕೆ ಈ ಎಲ್ಲ ಆಧಾರಗಳನ್ನು ನಾವು ಮನವರಿಕೆ ಮಾಡ್ಕೊಂಡು ಕೊಟ್ಟಿದ್ವಿ. ಹಾಗಾಗಿ ನಾವು ಜಾಮೀನು ಪಡೆಯುವಲ್ಲಿ, ನಾವು ನಮ್ಮ ಕಕ್ಷಿದಾರರಿಗೆ ಜಾಮೀನು ಪಡೆಯುವಲ್ಲಿ ನಾವು ಯಶಸ್ವಿಯಾಗಿದ್ದೀವಿ ಅಂತ ಹೇಳ್ಬೋದು.
ಸರ್, ಈಗ ಯಾವ ಗ್ರೌಂಡ್ಸ್ ಮೇಲೆ darshan ಅವ್ರಿಗೆ ಜಾಮೀನು ಮಂಜೂರಾಗಿದೆ?
ಪ್ರಮುಖವಾಗಿ ಪ್ರತ್ಯಕ್ಷ ಸಾಕ್ಷಿಗಳ ಹೇಳಿಕೆಗಳನ್ನು ಪಡೆದುಕೊಳ್ಳುವುದರಲ್ಲಿ ಬಹಳಷ್ಟು ನಿಧಾನಗತಿ ಅಥವಾ ತಡ ಆಗಿತ್ತು. ಎರಡನೇದಾಗಿ ಈ ಏನೊಂದು ಬಂಧನದ ಸಕಾರಣಗಳನ್ನು ನೀಡದಿದ್ದ ಕಾರಣ ಕೂಡ ಅದು ಕೂಡ ಆಗಿರ್ಬೋದು. ನಾನು ಯಾವ ಕಾರಣಗಳಿಗೆ ಅಂತ ಹೇಳಿ ನಾನು ಆದೇಶ ಪ್ರತಿ ಹೊರಬಿದ್ದ ನಂತರ ನಾನು ನಿಮಗೆ ಸ್ಪಷ್ಟವಾಗಿ ತಿಳಿಸ್ಬೋದು ಮೇಡಮ್.
ಸರ್, ಹಾಗೆ ಏನೆಲ್ಲ ಕಂಡೀಷನ್ಸ್ ಇದೆ darshan ಅವರ ಜಾಮೀನು?
ಅದೇ ಅಧಿಕೃತ ಪ್ರತಿ ದೊರಕಿದ ನಂತರವೇ ನಾನು ಯಾವ್ಯಾವ ಒಂದು ಷರತ್ತುಗಳನ್ನು ವಿಧಿಸಿದ್ದಾರೆ ಅಂತ ನಾನು ನಿಮ್ಗೆ ಸ್ಪಷ್ಟವಾಗಿ ಹೇಳ್ಬೋದು. ಅದು ಇವತ್ತು ಸಂಜೆ ಅಥವಾ ನಾಳೆ ಬೆಳಿಗ್ಗೆ ಒಳಗೆ ಅದು ಸಿಗುವಂಥ ಸಾಧ್ಯತೆ ಇರ್ತದೆ. ಅದು ಸಿಕ್ಕ ನಂತರ ನಾನು ನಿಮಗೆ ಸ್ಪಷ್ಟವಾಗಿ ತಿಳಿಸ್ಬೋದು ಯಾವ್ಯಾವ ಕಂಡೀಷನ್ಸ್ ಅಂತ.
ಸರ್, ಈಗ ಇನ್ನೊಂದು ಪ್ರಶ್ನೆ, darshan ಅವ್ರಿಗೆ ಸರ್ಜರಿ ಆಗತ್ತಾ ಆಗಲ್ವಾ? ಆದ್ರೆ ತೊಂದರೆ ಇಲ್ವಾ? ಆಗಿಲ್ಲ ಅಂದ್ರೂ ತೊಂದರೆ ಇಲ್ವಾ?
ಅಲ್ಲ, ಈಗ ಸರ್ಜರಿ ಆಗೋದು ಬಿಡುವುದು ಅದು ಈಗ ಯಾವುದೇ ಒಂದು ಅದಕ್ಕೆ ಯಾವುದೇ ಒಂದು ಸಿಗ್ನಿಫಿಕೆನ್ಸ್ ಇರೋದಿಲ್ಲ. ಯಾಕೆಂದ್ರೆ ಈಗ ನಿಯಮಿತ ಜಾಮೀನು ಏನು ಸಿಕ್ಕಿದೆ ಅದು ಮಧ್ಯಂತರ ಜಾಮೀನು ನಿಯಮಿತ ಜಾಮೀನಿನಲ್ಲಿ ವಿಲೀನವಾಗಿರುವಂಥದ್ದು. ಹಾಗಾಗಿ ಅದು ಸರ್ಜರಿ ಆ ಶಸ್ತ್ರಚಿಕಿತ್ಸೆ ಮಾಡ್ತಾರಾ ಇಲ್ವಾ ಅನ್ನೋದು ಈಗ ಅದು ಆ ಒಂದು ಪ್ರಶ್ನೆನೇ ಬರೋದಿಲ್ಲ.
ಈಗ SPP ಅವ್ರು ಏನಾದ್ರೂ ಸುಪ್ರೀಂ ಕೋರ್ಟ್ ಮೊರೆ ಹೋಗ್ತಾರಾ?
ನೋಡಿ, ಅಭಿಯೋಜನೆಗೆ ಸುಪ್ರೀಂ ಕೋರ್ಟ್ಗೆ ಅಥವಾ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗ್ಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆ. ಅವ್ರು ಹೋಗೋದು ಬಿಡುವುದು ಅವರ ವಿವೇಚನೆಗೆ ಬಿಟ್ಟದ್ದು.
Thank you.
S.
ನೋಡಿದ್ರಲ್ಲ, ಇದಾಗಿತ್ತು ಆರೋಪಿ ಪರ ವಕೀಲರಾಗಿರುವಂತಹ ranganath reddy ಅವರ ಮಾತು. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾಮ್ಯಾನ್ ಯುವರಾಜ್ ಜೊತೆ ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.